ಮಾತಾಡೋದು ಯಾರು ಬರ್ಬೇಕಾ?
ಅಲ್ಲ, ಪ್ರಾರಂಭ ಮಾಡ್ಬೋದು, ಇನ್ನೊಂದು 5 ನಿಮಿಷ ಬಿಟ್ಟು ಮಾಡೋಣ ಅಂತ ಕೇಳಿ ಅಷ್ಟೇ.
ಸ್ಟಾರ್ಟ್ ಮಾಡ್ಬೋದಾ?
ಸ್ಟಾರ್ಟ್ ಮಾಡ್ಬೋದಲ್ಲ?
ಸೋಮಣ್ಣ, ಸ್ವಾಗತ ಮೈಕ್ ಅಂತ.
ಯಾವ್ದಾರ ಇದಾ?
ಇದು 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 ಇದು
ಓಕೆ.
ನಮ್ಮ ಶರಣ್ಯ ಬಗ್ಗೆ ಸಾಕಷ್ಟು.
ಈಗ 20 ಜನ ಇದೆ ಸರ್. ಈಗ 2 ವಾರ್ಡ್ ಮಾಡಿರೋದು, 10-10 ಪೇಷಂಟಿಗೆ ಒಂದು ವಾರ್ಡು, 20 ಜನ.
ಶ್ರೀ ಗುರು ಶಾಂತವೀರೇಶ್ವರ ಸೇವಾ ಸಮಿತಿ ಅರ್ಪಿಸುತ್ತಿದೆ ವೀರಶೈವ ಲಿಂಗಾಯತ ವಧುವರರ ಅನ್ವೇಷಣಾ ಕೇಂದ್ರ. ಆತ್ಮೀಯ ವೀರಶೈವ ಸಮಾಜ ಬಾಂಧವರೇ, ನೀವು ನಿಮ್ಮ ಮಕ್ಕಳಿಗೆ ಉತ್ತಮ ವಧು ಅಥವಾ ವರರನ್ನ ಹುಡುಕುತ್ತಿದ್ದೀರಾ? ಹಾಗಾದ್ರೆ ಗುರು ಶಾಂತವೀರೇಶ್ವರ ಸೇವಾ ಸಮಿತಿ ವೀರಶೈವ ಲಿಂಗಾಯತ ವಧುವರರ ಅನ್ವೇಷಣಾ ಕೇಂದ್ರಕ್ಕೆ ಇಂದೇ ಭೇಟಿ ನೀಡಿ. ಕಳೆದ 25ಕ್ಕೂ ಹೆಚ್ಚು ವರ್ಷಗಳಿಂದ ವೇದಮೂರ್ತಿ ಮಹಾಲಿಂಗಯ್ಯ ಶಾಸ್ತ್ರಿ ಎಸ್ ನಂದಿಗಾವಿ ಮಠ ಇವರ ಅಧ್ಯಕ್ಷತೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ನಮ್ಮ ಸಂಸ್ಥೆಯು 1000ಕ್ಕೂ ಹೆಚ್ಚು ವಿವಾಹಗಳನ್ನು ಮಾಡಿಸಿರುವ ಹೆಗ್ಗಳಿಕೆಯನ್ನ ಹೊಂದಿದೆ. 5000ಕ್ಕೂ ಹೆಚ್ಚು ಪ್ರೊಫೈಲ್ಗಳಲ್ಲಿ ನಿಮಗೆ ನಿಮ್ಮ ಮನೆತನಕ್ಕೆ ಸರಿಹೊಂದುವಂತಹ ವಧುವರರನ್ನ ಆಯ್ಕೆ ಮಾಡಬಹುದು. ಡಾಕ್ಟರ್ಸ್, ಇಂಜಿನಿಯರ್ಸ್, ಸರ್ಕಾರಿ ಖಾಸಗಿ ನೌಕರರು, ವಾಣಿಜ್ಯೋದ್ಯಮಿಗಳು ಹಾಗೂ ಇತರ ಪದವಿ ಪಡೆದವರ ಎಲ್ಲಾ ಪ್ರೊಫೈಲ್ಗಳು ನಮ್ಮ ಬಳಿ ಇವೆ. ಅಷ್ಟೇ ಅಲ್ಲದೆ ಪಿಯುಸಿ, ಎಸ್ಎಸ್ಎಲ್ಸಿ ಫೇಲ್ ಅಥವಾ ಪಾಸ್, ವಿಧವೆ, ವಿಧುರ ಹಾಗೂ
ಒಂದು ಸಂದರ್ಭದಲ್ಲಿ ಗುರು ರಾಯರ ರಾಘವೇಂದ್ರ ಸ್ವಾಮಿಗಳ ಹುಟ್ಟೂರು ತಮಿಳುನಾಡಿನ ಕುಂಭಕೋಣಂನ ಭುವನಗಿರಿ ಅಂತೇಳಿ ಅಂತ. ಅಲ್ಲಿ ತಮಿಳುನಾಡು ಪ್ರವಾಸಕ್ಕೆ ಅಂತ ನಮ್ಮ ಟ್ರಸ್ಟೀಸು ಕೆಲವರು ಹೋದಾಗ ಅವರು ಕುಂಭಕೋಣಂನ ಅಲ್ಲಿ ಭುವನಗಿರಿಗೂ ಹೋಗಿದ್ರಲ್ಲಿ. ಹೋಗಿ ಅವರು ಕೂಡ ಅದು ಒಂದು ದೇವಸ್ಥಾನ ಅಂತಂದರೆ ಒಂದು ಮಠ. ಆಮೇಲೆ ಆ ಮಠದಲ್ಲಿ ಈ ರಾಘವೇಂದ್ರ ಸ್ವಾಮಿಗಳ ಪೂಜಾ ಕಾರ್ಯಕ್ರಮಗಳು ಅಲ್ಲದೆ ಅವರು ಸಾಮಾಜಿಕ ಸೇವೆ ಅಂತೇಳಿ ಅಂತ ಒಂದು 100 ಜನ ಇದು ಮೆಂಟಲಿ ಚಾಲೆಂಜ್ಡ್ ಮಕ್ಕಳು ಅವ್ರಿಗೆ ಒಂದು ಸ್ಕೂಲನ್ನು ನಡೆಸ್ಕೊಂಡು ಅದನ್ನು ಕೂಡ ಉಚಿತವಾಗಿ ಮಾಡ್ತಾ ಇದ್ದಾರೆ. ಅದೆಲ್ಲನೂ ಅವ್ರು ಹೇಳಿದಾಗ ನಮ್ಮ ಟ್ರಸ್ಟೀಸು ಇಲ್ಲ ಸರ್, ನಾವು ಎಲ್ಲ ಸೇರ್ಕೊಂಡು ಈ ಥರದ್ದೊಂದು ರೋಗಿಗಳ ಸೇವೆದು ಕಾರ್ಯ ಮಾಡ್ತಾಯಿದ್ದೀವಿ ಅಂತ ಹೇಳಿ ವಿಚಾರ ಮಾಡಿ ಮಾತಾಡಿದಾಗ ಅವರು, ಅಯ್ಯೋ ಈ ಥರ ಸೇವೆನ ನೀವು ಸ್ವಲ್ಪ ಸ್ವಲ್ಪ ಅಂತ ಮಾತಾಡ್ತಿರಲ್ರಿ, ಇದು ತುಂಬ ಅತ್ಯುತ್ತಮವಾಗಿರೋದು, ಇಲ್ಲಿಗೆ ರಾಯರ ಪಾದಕಗಳನ್ನು ನಾವೇ ಅಲ್ಲಿಗೆ ತಂದು ಅಲ್ಲಿ ಒಂದು ಪದಾರ್ಪಣೆ ಮಾಡ್ತಕ್ಕಂಥ ಒಂದು ಕೆಲಸ ಮಾಡ್ತೀವಿ ಹಾಗೆ ಅಂತ ಮಾತಿಗೆ ಬೆಳೆದು ಇದೆಲ್ಲ ಮುಂದುವರೆದಂತೆ ಈಗ ನಾಳೆ 24ನೇ ತಾರೀಕು ಭಾನುವಾರ ಬೆಳಗ್ಗೆ 9:30 ಅಷ್ಟೊತ್ತಿಗೆ ಆ ಪಾದುಕೆಗಳು ಶರಣ್ಯ ಆವರಣಕ್ಕೆ ಪದಾರ್ಪಣೆ ಮಾಡ್ತಾಯಿದೆ. ಅವತ್ತಿನ ದಿವಸ ಒಂದು ವಿಶೇಷವಾದ ಹೋಮ ಮತ್ತು ರಾಯರ ಅಷ್ಟಾಕ್ಷರ ಹೋಮ ಅಂತೇಳಿ ಅಂತ ಗುರು ರಾಘವೇಂದ್ರ ಅದ ಪ್ರಿಯವಾದ ಹೋಮ ಒಂದು ನಡೆಯುತ್ತೆ. ಅದಲ್ಲದೆ ಪಾದಕ ಪೂಜೆ ಮತ್ತು ಸಂಕಲ್ಪ ಪೂಜೆ ಇವೆಲ್ಲನೂ ಕೂಡ ನಡೆದು ಅಲ್ಲಿ ಒಂದು ಕೆರೆ ನಿರ್ಮಾಣ ಮಾಡಿದೆ. ತುಂಬ ಜನ ನೋಡಿದ್ದೀರಿ, ಧರ್ಮಸ್ಥಳದ ಹೆಗಡೆಯವರು ಬಂದಾಗ ಅದನ್ನೇ ಉದ್ಘಾಟನೆ ಮಾಡಿದರು. ಆ ಕೆರೆಯಲ್ಲಿ ಒಂದು ತೆಪ್ಪೋತ್ಸವವನ್ನು ಕೂಡ ಹಮ್ಮಿಕೊಂಡಿದ್ದೀವಿ ಅಲ್ಲಿ. ಸೊ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಮಧ್ಯಾಹ್ನ 1:30ವರೆಗೂ ಸುಮಾರಾಗಿ ಆಗತ್ತೆ. ಅದಾದಮೇಲೆ ಪ್ರಸಾದ ವಿನಿಯೋಗ ಅಂತ ಬಂದಿರೋವಂಥ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗವನ್ನು ಕೂಡ ಅಲ್ಲಿ ವಿತರಣೆ ಮಾಡ್ತಾ ಇದ್ದೇವೆ.
ಉತ್ಪ್ರೇಕ್ಷೆ ಅಲ್ಲ. ಇವತ್ತು ಅಂಥ ಒಂದು ಕಾರ್ಯ, ಶರಣ್ಯದ ಕಾರ್ಯಕ್ರಮ ತಮಾಷೆ ಅಲ್ಲ. ಇವಾಗ ಮನುಷ್ಯನಿಗೆ ಏನು ಬೇಕಾದರೂ ಸಹಾಯ ಮಾಡ್ಬೋದು. ಎಲ್ಲಿ ತನಕ ಅಂದರೆ ನಿನಗೆ ಇವತ್ತು ಕಷ್ಟ ಇದೆ ತಗೋಂತ ಸಹಾಯ ಮಾಡೋ. ಆದರೆ ಇವತ್ತು ಶರಣ್ಯ ಸಂಸ್ಥೆ DSL ಟ್ರಸ್ಟಿನ ಅವರ ತಾಯಿಯ ಒಂದು ಅಪೇಕ್ಷೆ, ಅವ್ರ ತಾಯಿಯವರು ಅಪೇಕ್ಷೆ ಪಟ್ಟರು ಈ ಥರ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿಂದ ತನ್ನ ತಾಯಿಯ ಅಪೇಕ್ಷೆ ಮೇಲೆ ಮಕ್ಕಳು ಇವತ್ತು DSL trust ಅಂತ ಒಂದು ಮಾಡಿದ್ದಾರೆ. ಇದು ಗಾಜನೂರಲ್ಲಿ 10 ಎಕರೆ ಇದರಲ್ಲಿ ಭಾಳ ಚೆನ್ನಾಗಿ ನಡೀತಾ ಇದೆ. ಮುಂಚೆ ಪ್ರಾರಂಭದಲ್ಲಿ ವ್ಯಾನ್ ತೊಗೊಂಡು ಮನೆ ಮನೆಗಳಿಗೆ ಸೇವೆ ನಡೆಸ್ತಾ ಇದ್ದಂಥ DSL trust ಇವತ್ತು ಗಾಜನೂರಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ. ಇವತ್ತು ಸುಮಾರು 15ರಿಂದ 20 ಜನ ಸೇವೆ ತೊಗೊಂಡಿದ್ದಾರೆ. ಭಾಳ ಜನ ಎಷ್ಟು ಜನ ಅಂದರೆ ವೀರೇಂದ್ರ ಹೆಗ್ಗಡೆಯವರು ನಮ್ಮ ಶರಣ್ಯಕ್ಕೆ ಬಂದಾಗ ಆ ಪೇಷಂಟ್ ಕೇಳಿದ್ರು, ಹೇಗಮ್ಮ ಏನಿದೆಯಮ್ಮ ಅಂತ ಕೇಳಿದಾಗ ಈ ಸುಮಾರು ಪೇಷಂಟ್ ಏನು ಹೇಳಿದ್ರು, ಸರ್ ನಾವು ನಮ್ಮ ತವ್ರ ಮನೇಲಿದ್ದೀವಿ ಅಂತ ಒಂದು ಹೇಳಿದಾಗ ನಮ್ಮ ಹೆಗಡೆಯವರು ತುಂಬ ಸಂತೋಷಪಟ್ಟರು. ಅವ್ರು ಹೇಳಿದ್ರು, ಇಲ್ಲ ನಿಜವಾಗ್ಲೂ ಹೆಗಡೆಯವರು ಭಾಳ ಒಳ್ಳೆಯ ಅಭಿಪ್ರಾಯ ಕೊಟ್ಟರು. ಇದು ಅಂತ DSL trust ಇವತ್ತು ಮನುಷ್ಯ ಅಲ್ಪದಲ್ಲಿ ಸಹಾಯ ಮಾಡೋದು ದೊಡ್ಡದಲ್ಲ, ಆದರೆ ಕೊನೆಯ ತನಕ ನಮ್ಮ ಜೀವನ ಪರ್ಯಂತ ನಿಮ್ಮನ್ನು ನೋಡ್ಕೊಳ್ತೀವಿ ಅಂತೀವಲ್ಲ, ಅದು ಸಾಹಸದ ಕೆಲಸನೇ, ಅದೊಂದು ಹುಚ್ಚುತನ ಅಂದರೆ ತಪ್ಪಾಗಲಾರ್ದು. ಆದರೆ ಇವತ್ತು DSL ಟ್ರಸ್ಟ್ನ DL Manjunath ಸಹೋದರರು ಮಕ್ಕಳಾದ ಕೇವಲ ಮಂಜುನಾಥ್ ಒಬ್ಬರೇ ಅಲ್ಲ, ಎಂಟೈರ್ ಫ್ಯಾಮಿಲಿ ಆ ಶರಣಕ್ಕೆ ಸೇವೆ ಮಾಡ್ತಾ ಒಂದು ಅವಕಾಶ ನಿಜವಾಗ್ಲೂ ಇವತ್ತು ವಿಶೇಷ ಅನಿಸುತ್ತೆ. ಇದು ಭಾಳ ರೇರ್ ಆಪರ್ಚುನಿಟಿ. ಇಂಥ ಒಂದು ಸಂಸ್ಥೆಗೆ ನಿಮ್ಮ ಮುನ್ನೊಮ್ಮೆ ನೀವು ದಯವಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಖಂಡಿತ ಬನ್ನಿ ಅಂತ ಮತ್ತೆ ಮತ್ತೆ ಕೇಳ್ಕೊಳ್ತಾ, ಒಂದು ಅವಕಾಶ ದಯವಿಟ್ಟು ಬನ್ನಿ ಅಂತ ಮತ್ತೆ ಮತ್ತೆ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ಮೂಲಕ ಪ್ರಚಾರನೂ ನಿಮ್ಮ ಸಹಕಾರದಲ್ಲಿ ಒಂದು ಒಳ್ಳೆಯ ಪ್ರಚಾರ ಆಗಲಿ. ಅದು ಉದ್ದೇಶ ಅಷ್ಟೇ. ಇವತ್ತು ಪಾದಕ್ಕೆ ಕರೆಸ್ತಾ ಇರೋದೇನೆಂದರೆ ಆ ಜಾಗ ಪವಿತ್ರವಾಗಬೇಕು, ಇನ್ನೂ ಒಳ್ಳೊಳ್ಳೆಯ ಸೇವೆ ಮಾಡೋಂಥ ಅವಕಾಶ ಕೊಡಲಿ ಅನ್ನೋ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮ ಇಷ್ಟು ಮಾಡ್ತಾಯಿದ್ದೀವಿ. ತಮ್ಮ ಸಹಕಾರ ಪೂರ ಇರಲಿ ಅಂತ ಮತ್ತೊಮ್ಮೆ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ.